ಇನ್ನು ಲೋಕಸಭೆಯ ಚುನಾವಣಾ ಅಖಾಡದಲ್ಲಿ ಈಗ ಮಾತಿನ ಸಮರವೂ ಕೂಡ ಬಹಳ ಜೋರಾಗಿ ಸಾಗ್ತಾ ಇರುವಂಥದ್ದು. ನಾಯಕರ ನಾಲಿಗೆಗೂ ಕೂಡ ಲಂಗ್ ಲಗಾಮು ಇಲ್ಲದಂತಹ ಪರಿಸ್ಥಿತಿ ಈಗ ನಿರ್ಮಾಣ ಆಗೋದಕ್ಕೆ ಶುರುವಾಗಿದೆ. ಇದಿನ್ನು ಕೂಡ ಆರಂಭ ಅಷ್ಟೇ, ಹೋಗ್ತಾ ಹೋಗ್ತಾ ಮತ್ತಷ್ಟು ಜೋರಾಗಿ ಈ ರೀತಿಯಾದಂತಹ ಮಾತುಗಳು ಬರುವಂತಹ ನಿರೀಕ್ಷೆ ಇದ್ದೇ ಇರುವಂಥದ್ದು. ಪ್ರಚಾರದ ಅಬ್ಬರದಲ್ಲಿ ಏನೇನೋ ಮಾತನಾಡಿ ವಿವಾದಕ್ಕೂ ಕೂಡ ಸಿಲುಕ್ತಾ ಇದ್ದಾರೆ. ಮೋದಿ ಬಗ್ಗೆ ಮಾತನಾಡದಂತಹ ಸಚಿವ ಶಿವರಾಜ್ ತಂಗಡಗಿ ವಿರುದ್ಧ ಈಗ ಚುನಾವಣಾ ಆಯೋಗಕ್ಕೆ ಭಾರತೀಯ ಜನತಾ ಪಕ್ಷ ದೂರು ಕೊಟ್ಟಿದೆ. ಚಿಕ್ಕಬಳ್ಳಾಪುರದಲ್ಲಿ ಟಿಕೆಟ್ ಪಡೆದಂತಹ ಡಾಕ್ಟರ್ ಸುಧಾಕರ್ ವಿರುದ್ಧ ಶಾಸಕ pradeep eshwar ತೀವ್ರ ವಾಗ್ದಾಳಿ ಮಾಡಿದ್ದಾರೆ.
ಲೋಕಸಭೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋ ಹಠ ಎಲ್ಲರಿಗೂ ಇದೆ. ಹಾಗಾಗಿನೇ ಬಿಜೆಪಿ ಜೊತೆ ಕುಮಾರಸ್ವಾಮಿ ಮೈತ್ರಿ ಮಾಡಿಕೊಂಡಿದ್ದು, ಕಾಂಗ್ರೆಸ್ನವರು ಅಳೆದೂ ತೂಗಿ ಟಿಕೆಟ್ ಕೊಟ್ಟಿದ್ದು. ಮೈತ್ರಿಯಿಂದ ಟಿಕೆಟ್ ಘೋಷಣೆಯಿಂದಷ್ಟೇ ಎಲೆಕ್ಷನ್ ಗೆಲ್ಲೋಕಾಗಲ್ಲ, ಪ್ರಚಾರನೂ ಮಾಡಬೇಕು. ಪ್ರಚಾರ ಹೇಗಿರ್ಬೇಕು ಅಂದ್ರೆ ಜನರ ಮನಸ್ಸಿಗೆ ಮುಟ್ಟೋ ಥರ ಇರಬೇಕು. ಆದ್ರೆ ನಮ್ಮ ರಾಜಕಾರಣಿಗಳು ಹಾಗಲ್ಲ. ಎದುರಾಳಿಗಳನ್ನ ನಿಂದಿಸೋದು, ಬೈಯೋದು, ಹೀಗಳೆಯೋದು, ಸವಾಲು ಹಾಕೋ ಮೂಲಕ ಪ್ರಚಾರ ಮಾಡುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಬಿಜೆಪಿ ಡಾಕ್ಟರ್ ಕೆ ಸುಧಾಕರ್ಗೆ ಟಿಕೆಟ್ ಕೊಟ್ಟಿದೆ. ಸುಧಾಕರ್ಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಶಾಸಕ pradeep eshwar ಕೆಂಡಾಮಂಡಲರಾದ್ರು. ಜೊತೆಗೆ ಸುಧಾಕರ್ಗೆ ಬಿಜೆಪಿ ನಾಯಕರಿಗೆ ಸವಾಲ್ ಕೂಡ ಹಾಕಿದ್ರು.
ಆ ಲಿಸ್ಟಲ್ಲಿ ಒಂದು ಹೆಸರು ನೋಡಿದಾಗಿಂದ ಪ್ರಜಾಪ್ರಭುತ್ವ ಸಾಯೋದಿಕ್ಕೆ ಮುನ್ನುಡಿ ಅಂತ ಅನ್ನಿಸ್ತು. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿಯ ಅಭ್ಯರ್ಥಿಯಾಗಿ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರು ಬಿಜೆಪಿ ಘೋಷಣೆ ಮಾಡ್ತು. ನನಗನ್ನಿಸ್ತು, ಕೋವಿಡ್ಡಲ್ಲಿ ಎರಡು ಸಾವಿರದ ಇನ್ನೂರು ಕೋಟಿ ಆರೋಪ ನಮ್ಮ ಸರ್ಕಾರನೇ ಅವ್ರ ಮೇಲೆ ಮಾಡಿದ್ದೀವಿ. ನಲವತ್ತು ಸಾವಿರ ಕೋಟಿ ಆರೋಪ ಯತ್ನಾಳ್ ಸಾಹೇಬ್ರು ಅಂದ್ರೆ ಅವ್ರ ಪಕ್ಷದವರೇ ಮಾಡಿದ್ದಾರೆ. ಕೆಲವು ಹಿರಿಯ ಬಿಜೆಪಿ ನಾಯಕರಿಗೆ, ಕೆಲವರಷ್ಟೇ, ಅವ್ರಿಗೆ ಸೂರ್ಯ ನಮಸ್ಕಾರ, ಕಪಾಲಿಬಾತ್ ಇಂಥದ್ದೆಲ್ಲ ಅವ್ರಿಗೆ ಸಹಾಯ ಮಾಡಿರೋದಕ್ಕೆ ಅದಕ್ಕೆ ಕೆಲವರು ನಾಯಕರು ಮೋಸ್ಟ್ಲಿ ಫೇವರ್ ಮಾಡಿದ್ದಾರೆ ಅಂತ ಅನ್ನಿಸ್ತು. ಅಂದರೆ ಈ ಥರ ಆ ಕಾರಣಕ್ಕೆ ಸಿಕ್ಕಿರ್ಬೋದು ಅಂತ ನನಗನ್ನಿಸ್ತು. ನಾನು ನಾಳೆ ನನ್ನ ಅಸೆಟ್ಸ್ನ ನೀವು ನೀವು ಬಂದರೆ ನಾನು ಡಿಕ್ಲೇರ್ ಮಾಡೋಕ್ಕೆ ರೆಡಿ ಇದ್ದೀನಿ ಸರ್. ತಾವು ಪ್ರಾಮಾಣಿಕರಾದರೆ ಡಿಕ್ಲೇರ್ ಮಾಡೋಕ್ಕೆ ರೆಡಿ ಇದ್ದೀರಾ? ನೀವು ಸೋರ್ಸ್ ಹೇಳಬೇಕು. ಈಗ ನಾನು ನನ್ನ ಮನೆ ಹೆಂಗೆ ತಗೊಂಡೆ, ನನ್ನ ಕಾರ್ ಹೆಂಗೆ ತಗೊಂಡೆ, ನನ್ನ ಮೊಬೈಲ್ ಹೆಂಗೆ ತಗೊಂಡೆ, ನಾನು ಸೋರ್ಸ್ ಹೇಳ್ತೀನಿ. ಅದಕ್ಕೆ ನಾನು ಟ್ಯಾಕ್ಸ್ ಕಟ್ಟಿದ್ದೀನಲ್ಲೋ ಪ್ರೂಫ್ ತೋರಿಸ್ತೀನಿ ಮೀಡಿಯಾ ಮುಂದೆ. ನೀವು ಎಲ್ಲದಕ್ಕೂ ನೀವು ಯಾಕಂದ್ರೆ ನೀವೀಗ ಅಭ್ಯರ್ಥಿ ಸರ್, you should answer. ನೀವು ಆನ್ಸರ್ ಮಾಡಬೇಕು. ನಿಮ್ಮ ಫ್ಯಾಮಿಲಿ ಅಕೌಂಟ್ಸು ಕೊಡಬೇಕು. ನಾನು ನಾನು ನನ್ನ ಶ್ರೀಮತಿ, ನನ್ನ ತಮ್ಮ, ನನ್ನ ತಮ್ಮನ ಫ್ಯಾಮಿಲಿ, ನನ್ನ ರಿಲೇಟಿವ್ಸ್ ಎಲ್ಲರ ಅಕೌಂಟ್ ಟ್ರಾನ್ಸಾಕ್ಷನ್ನು ಪಬ್ಲಿಕ್ ಮುಂದೆ ಇಡ್ತೀನಿ. ಕೇಂದ್ರ ಸರ್ಕಾರನೇ ಬಂದು ಚಿಕ್ಕಬಳ್ಳಾಪುರದಲ್ಲಿ ನಿಂತ್ಕೊಳ್ಳಿ, ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಮೆಟ್ಲು ತುಳಿಯಕ್ಕೆ ಬಿಡಲ್ಲ. ಇದು ಚಾಲೆಂಜು ಸೆಕೆಂಡ್ರಿ.
ಸುಧಾಕರ್ ಅವರಿಗೆ pradeep eshwar ಈ ಪರಿ ಸವಾಲ್ ಹಾಕಿದ್ದಾರೆ. ಏನ್ ಸಾರ್ ಆಸ್ತಿ ಘೋಷಣೆ ಮಾಡ್ತೀರಾ, ಸವಾಲು ಸ್ವೀಕರಿಸ್ತೀರಾ ಅಂದ್ರೆ ಮಾಜಿ ಸಚಿವರು ಸೈಲೆಂಟ್ ಆದ್ರು, ಮಾತಾಡಲ್ಲ ಅಂತ ಹೇಳಿ ಹೊರಟೋದ್ರು.
ನಾನು ಬಹಳ ಒಳ್ಳೆ ಪೂಜೆ ಮಾಡಿ ಒಳ್ಳೆ ಕೆಲಸ ಮಾಡೋದಕ್ಕೆ ಮುಂದೆ ಬಂದಿದ್ದೀನಿ. ಈ ಥರದವ್ರಿಗೆಲ್ಲ ನಾನು ಉತ್ತರ ಕೊಡ್ತೀನಿ.
ಮೋದಿ ಎಲ್ಲೇ ಪ್ರಚಾರ ಮಾಡಿದ್ರೂ ಕಾಂಗ್ರೆಸ್ ಕುಟುಂಬ ರಾಜಕೀಯವನ್ನ ಬೈತಾರೆ. ಕಾಂಗ್ರೆಸ್ನವರು ಎಲ್ಲೇ ಪ್ರಚಾರ ಮಾಡಿದ್ರೂ ಮೋದಿಯವರನ್ನ ನಿಂದಿಸ್ತಾರೆ. ಆದ್ರೆ ಯಾವ ನಾಯಕರೂ ಏಕವಚನದಲ್ಲಿ ಬೈದಾಡಿದ್ದು ಕಡಿಮೆ. ಆದ್ರೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಕಾರಟಗಿಯಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಪ್ರಧಾನಿಯವರ ಬಗ್ಗೆ ಅವಾಚ್ಯ ಪದ ಬಳಸಿದ್ರು. ಇದು ಬಿಜೆಪಿಯವರ ಪಿತ್ತ ನೆತ್ತಿಗೇರಿಸಿತು.
ದೇಶದೊಳಗ ನೂರು ಸ್ಮಾರ್ಟ್ ಸಿಟಿಗಳನ್ನ ಮಾಡ್ತೀನಿ ಅಂತ. ಎಲ್ಲಿದಾವ ಸ್ಮಾರ್ಟ್ ಸಿಟಿ ಹೇಳಿ? ಒಂದೇ ಒಂದು ಸ್ಮಾರ್ಟ್ ಸಿಟಿ ಹೆಸರು ಹೇಳಿ. ಅವ್ರು ಸ್ಮಾರ್ಟ್ ಆಗ್ಯಾರ. ಎರಡು ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು. ಯಾರಿಗಾರ ಉದ್ಯೋಗ ಕೊಟ್ರ? ನಾಚಿಕೆ ಆಗ್ಬೇಕು. ಇನ್ನು ಅವ್ರು ಯಾರ ವಿದ್ಯಾರ್ಥಿಗಳು, ಯುವಕರು ಮೋದಿ ಮೋದಿ ಅಂದ್ರೆ ಅವ್ರಿಗೆ ಕಪಾಳಕ್ ಬಡಿಬೇಕು.
ಬುದ್ಧಿಭ್ರಮಣೆ ಆಗಿರೋ ಥರ ಕಾಂಗ್ರೆಸ್ಸಿಗರು ವರ್ತನೆ ಮಾಡ್ತಿದ್ದಾರೆ. ಇನ್ನು ಶಿವರಾಜ್ ತಂಗಡಗಿ, ಕನ್ನಡ ಸಂಸ್ಕೃತಿ ಇಲಾಖೆಯ ಹೊಣೆಗಾರಿಕೆ ಅವರ ಮೇಲಿದೆ. ಸಂಸ್ಕೃತಿ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇದ್ದವರಿಗೆ ಕನ್ನಡ ಸಂಸ್ಕೃತಿ ಕೊಟ್ಟು ಕೊಟ್ಬಿಟ್ಟಿದ್ದಾರೆ. ಶಿವರಾಜ್ ತಂಗಡಗಿ ಅವರಿಗೆ ಸಂಸ್ಕೃತಿಯೇ ಗೊತ್ತಿಲ್ಲ. ಅವ್ರ ಬಾಯಿಂದ ಬರೋವೆಲ್ಲ ಸಂಸ್ಕೃತಿಹೀನ ಮಾತುಗಳು. ಅಂಥವರಿಗೆ ಕನ್ನಡ ಸಂಸ್ಕೃತಿ ಇಲಾಖೆ ಕೊಟ್ಟರದೇ ಒಂದು ಅಪಚಾರ.
ಮೋದಿ ಮೋದಿಯನ್ನು ಯುವಕರ ಕಪಾಳಕ್ಕೆ ಹೊಡೆಯಿರಿ ಅಂದಿರೋ ಸಚಿವ ಶಿವರಾಜ್ ತಂಗಡಗಿ ಮೇಲೆ ಬಿಜೆಪಿ ಚುನಾವಣಾ ಆಯೋಗಕ್ಕೆ ದೂರು ನೀಡಿದೆ. ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್, ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್, ರಾಜ್ಯ ವಕ್ತಾರ ವೆಂಕಟೇಶ್ ದೊಡ್ಡೇರಿ, ರಾಜ್ಯ ಸಂಚಾಲಕ ವಸಂತ್ ಕುಮಾರ್ ಚುನಾವಣಾ ಆಯೋಗಕ್ಕೆ ದೂರು ನೀಡಿದ್ದಾರೆ. ಇದು ಚುನಾವಣಾ ನೀತಿ ಸಂಹಿತೆಯ ಸ್ಪಷ್ಟ ಉಲ್ಲಂಘನೆ ಆಗಿರುತ್ತೆ ಅಂತ ದೂರು ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಮೂರು ಬಲಿಕಾ ಬಕ್ರ ತಯಾರಾಗಿವೆ ಅಂತ ಶಾಸಕ ಲಕ್ಷ್ಮಣ ಸವದಿ ಲೇವಡಿ ಮಾಡಿದ್ದಾರೆ. ಅಥಣಿಯಲ್ಲಿ ಮಾತನಾಡಿದ ಲಕ್ಷ್ಮಣ ಸವದಿ, ನಾನು ಇಪ್ಪತ್ತೈದು ವರ್ಷ ಬಿಜೆಪಿಯಲ್ಲಿದ್ದೆ, ಸದ್ಯದ ಅದರ ಅವಸ್ಥೆ ನೋಡಿ ನನಗೆ ಬೇಸರವಾಗ್ತಿದೆ ಅಂತ ಹೇಳಿದ್ದಾರೆ. ವಿ ಸೋಮಣ್ಣ ಗೆಲುವಿಗಾಗಿ ಬಿಎಸ್ವೈ ಮಾತನಾಡುತ್ತಿಲ್ಲ. ಬೆಳಗಾವಿಯಲ್ಲಿ ಅನೇಕ ಆಕಾಂಕ್ಷಿಗಳಿದ್ರು, ಅವರಿಗೆ ಟಿಕೆಟ್ ಕೊಟ್ಟಿಲ್ಲ ಎಂದು ಸವದಿ ಸಿಟ್ಟಾದ್ರು.
ಸೋಮಣ್ಣನ ಗೆಲ್ಲಿಸ್ಬೇಕು ಅಂತ ಹೇಳಬೇಕಾಗಿತ್ತಲ್ಲ, ಇಲ್ಲ, ಅದು ಅವ್ರಿಗೆ ಬಿಟ್ಕೊಟ್ಟ ವಿಚಾರ ಅಂತಂದರೆ ಸೋಮಣ್ಣನ ಅಲ್ಲಿ ನಿಲ್ಲಿಸಿ ಅದು ಒಂದು ಬಲಿಕ ಬಕರನೇ. ಇಲ್ಲಿ ಜಗದೀಶ್ ಶೆಟ್ಟರು ಬಲಿಕ ಬಕರನೇ, ಅಲ್ಲಿ ಕೊಪ್ಪಳದಲ್ಲಿ ಆ ಡಾಕ್ಟ್ರನ್ನ ತಂದು ನಿಂದಿರಿಸಾರಲ್ಲ, ಅದು ಬಲಿಕ ಬಕರನೇ. ಈ ಬಲಿಕ ಬಕರ ರಂಜಾನ್ ತಿಂಗಳದೊಳಗೆ ಪ್ರಾರಂಭ ಆಗಿದೆ. <laughs> ಇದು ಬಹುತೇಕ ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥ ಒಂದು ಪಿತೂರಿ ಅಂತಲೇ ಹೇಳಬೇಕಾಗುತ್ತೆ.
ಎಲೆಕ್ಷನ್ ಅಖಾಡದಲ್ಲಿ ಒಬ್ರನ್ನೊಬ್ರು ಬೈದಾಡೋದು ಮಾಮೂಲಿ, ಆದ್ರೆ ಅತಿರೇಕಕ್ಕೆ ಹೋಗಬಾರದು ಅನ್ನೋದಷ್ಟೇ ನಮ್ಮ ಮನವಿ. Bureau report, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.